ಗೋಮಾತೆಯ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ದೌರ್ಜನ್ಯವನ್ನ ಖಂಡಿಸಿ ಚಿಕ್ಕಮಗಳೂರು ನಗರದ ಕತ್ರಿಮಾರಮ್ಮ ದೇವಾಲಯದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ವಿಧಾನ ಪರಿಷತ್ ಉಪ ಸಭಾಪತಿ ಎಂಕೆ ಪ್ರಾಣೇಶ್ ಅವರು ಮಾತನಾಡಿ, ಗೋಹತ್ಯೆ ಮಾಡುವವರ ವಿರುದ್ಧ ಜಿಲ್ಲಾ ಪೊಲೀಸ್ ಇಲಾಖೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ನೀವು ಕಣ್ಣಾರೆ ಕಾಳ್ತೀರಾ, ನೀವು ಅಲ್ಪಸಂಖ್ಯಾತರ ಆಗ್ತೀರಾ, ನಿಮ್ಮ ಅಲ್ಪಸಂಖ್ಯಾತರ ಆಗ್ತೀರಾ, ನಿಮ್ಮ ಭವಿಷ್ಯವನ್ನ ಬೀದಿಗೆ ಹಾಕುವಂತ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ. ಈಗ ಎಚ್ಚೆತ್ತುಕೊಳ್ಳದೆ ಮೈ ಮರೆತ್ರೆ ಮೈ ಮರವಿನ ಫಲ ಬೀರ ಗೋ ಹೇಳಿ ಏನೋ ಘೋರ ಭೀಕರ, ಗೊತ್ತಾಯ್ತಾ? ಇದನ್ನ ಸಂಘ ಹೇಳ್ಕೊಡುತ್ತೆ. ಸಂಘ ಯಾಕೆ ಹೇಳ್ಕೊಡುತ್ತೆ ಅಂದ್ರೆ ನಮ್ಮನ್ನ ಜಾಗ್ರತೆ ಮಾಡೋದಕ್ಕೆ. ನಮ್ಮನ್ನ ಜಾಗ್ರತೆ ಮಾಡೋದು, ನಾವು ಜಾಗೃತರಾಗದಿದ್ರೆ ಮುಂದಿನ ದಿನದ ಭವಿಷ್ಯದ ಮುಂದಿನ ಪೀಳಿಗೆಯ ಭವಿಷ್ಯವನ್ನ ಯೋಚನೆಯನ್ನ ಮಾಡಿ. ನಾನು ಹೇಳೋದಿಷ್ಟೇ. ಹಾಗಾಗಿ ನಾವು ಯಾವ ತ್ಯಾಗಕ್ಕೂ ಸಿದ್ಧರಿದ್ದೇವೆ. ನಾನು ಹೇಳ್ತೇನೆ, ನಾನು ಅಷ್ಟೇ, ನಾನು ಹಿಂದುತ್ವಕ್ಕೋಸ್ಕರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನ್ ಕರೆ ಕೊಡುತ್ತೆ, ವಿಶ್ವ ಹಿಂದೂ ಪರಿಷತ್ ಏನ್ ಕರೆ ಕೊಡುತ್ತೆ, ಇದರ ಮುಂದೆನೇ ನಿಂತು ಕೆಲಸ ಮಾಡೋದು. ಈ ರಾಜ್ಯಕ್ಕೋಸ್ಕರ ರಾಜಕೀಯವನ್ನ ರಾಜಕಾರಣಕ್ಕೋಸ್ಕರ ಮಾಡೋದಿಲ್ಲ. ನಾವು ಇರುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಗೋಹತ್ಯೆಯ ನಿಷೇಧ ನಮ್ಮ ಮುಂದೆ. ನಾವು ಯಾವತ್ತು ಅಲ್ಪಸಂಖ್ಯಾತರು ಹಿಂದೂ ಧರ್ಮವನ್ನ ಗಟ್ಟಿಯಾಗಿ ನಿಲ್ಲಿಸುವಂಥದ್ದು, ನಮ್ಮ ಪೀಳಿಗೆಯನ್ನ ಭವಿಷ್ಯವನ್ನ ನಿರ್ಮಾಣ ಮಾಡುವಂತ ಜವಾಬ್ದಾರಿಗಳನ್ನ ನಾವು ಹೊರಬೇಕಾಗಿದ್ದು ಪ್ರತಿಯೊಬ್ಬನ ಕರ್ತವ್ಯವೂ ಕೂಡ ಇದೆ.
ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮಾತನಾಡಿ, ಗೋಹತ್ಯೆ ಮಾಡುವವರ ವಿರುದ್ಧ ಪೊಲೀಸರು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡರೆ ಬಜರಂಗ ದಳದ ಕಾರ್ಯಕರ್ತರು ಹೋಗುವ ಅಗತ್ಯ ಇಲ್ಲ. ಎಂಜಲು ಕಾಸಿಗೆ ಕೈ ಚಾಚಬೇಡಿ. ನಿಮ್ಮ ಹೆಂಡತಿ ಮಕ್ಕಳು ಸುಖವಾಗಿ ಇರಬೇಕೆಂದರೆ ಲಂಚದ ಹಣದಲ್ಲಿ ಸುಖವಾಗಿ ಬದುಕಲು ಸಾಧ್ಯವಿಲ್ಲ. ಧರ್ಮವಾಗಿದ್ದರೆ ಮಾತ್ರ ಸುಖವಾಗಿ ಬದುಕಬಹುದು ಎಂದು ಹೇಳಿದರು.
ಆ ಗೋಹತ್ಯೆ ನಿಷೇಧ ಮಾಡಿದ ಮೇಲೂ ಕೂಡ ಅಕ್ರಮ ಕಸಾಯಿಖಾನೆಗಳು ನಡೀತವೆ ಅಂತ ಹೇಳಿದ್ರೆ ಅದು ಸಂವಿಧಾನ ವಿರೋಧಿ ಕೃತ್ಯ ಅಲ್ವಾ? ಆ ಸಂವಿಧಾನ ವಿರೋಧಿ ಕೃತ್ಯವನ್ನ ಮಾಡ್ತಿರ್ತಕ್ಕಂಥವರಿಗೆ ಬುದ್ಧಿ ಕಲಿಸ್ಬೇಕೋ ಬೇಡವೋ?
ಬುದ್ಧಿ ಕಲಿಸ್ಬೇಕು ಅಂತ ಹೇಳಿದ್ರೆ ಅಪರಾಧನ? ನಾನು ಪೊಲೀಸ್ ಇಲಾಖೆ ಕೇಳ್ತೇನೆ, ನೀವು ನಿಮ್ ಕರ್ತವ್ಯ ಮಾಡಿದ್ರೆ ಬಜರಂಗ ದಳದ ಕಾರ್ಯಕರ್ತರು ಹೋಗೋ ಅವಶ್ಯಕತೆ ಇರಲ್ರಿ. ಎಂಜಲ ಆಸೆಗೆ ಕೈ ಒಡ್ಬೇಡಿ, ಎಂಜಲ ಆಸೆಗೆ ಕೈ ಒಡ್ಬೇಡಿ. ನಿಮ್ಮ ಹೆಂಡತಿ ಮಕ್ಕಳು ಸುಖವಾಗಿ ಬದುಕಬೇಕು ಅಂದ್ರೆ ಲಂಚದ ಹಣದಲ್ಲಿ ಸುಖವಾಗಿ ಬದುಕಕ್ಕಾಗಲ್ಲ, ಧರ್ಮವಾಗಿ ಇದ್ರೆ ಮಾತ್ರ ಸುಖವಾಗಿ ಬದುಕಕ್ ಸಾಧ್ಯ. ಗೋ ಹತ್ಯೆ ಮಾಡೋರಿಂದ ಹಪ್ತ ವಸೂಲಿ ಮಾಡಿ ನಿಮ್ಮ ಹೆಂಡತಿ ಮಕ್ಕಳು ಸುಖವಾಗಿರ್ತಾರೆ ಅಂತ ಭಾವಿಸ್ಬೇಡಿ. ಯಾರ ಹೆಂಡತಿ ಮಕ್ಕಳು ಕೂಡ ಸುಖವಾಗಿರಲ್ಲ. ಯಾರು ಗೋ ಹತ್ಯೆ ಮಾಡಿದಾರೋ ಅವ್ರು ಯಾವತ್ತೂ ಸುಖವಾಗಿಲ್ಲ, ಸುಖವಾಗಿರೋಕ್ ಸಾಧ್ಯ ಇಲ್ಲ, ಸುಖವಾಗಿರೋಕ್ ಬಿಡಲ್ಲ. ಅದಕ್ಕಾಗಿ ನಮ್ಮ ಹೋರಾಟ. ಜಿಲ್ಲಾಡಳಿತಕ್ಕೆ ಕಾನೂನನ್ನು ಪಾಲಿಸಿ ಕಾನೂನನ್ನು ಎತ್ತಿಡೀರಿ ಅಂತ ಹೇಳಿ ನಾವು ಮನವಿ ಕೊಟ್ವಿ. ಹುಬ್ಬಳ್ಳಿ ಹತ್ರ ಒಂದು ಅಕ್ರಮ ದರ್ಗಾ ನಿರ್ಮಾಣ ಆಗ್ತಾ ಇದೆ, ಮಸೀದಿ ನಿರ್ಮಾಣ ಆಗ್ತಾ ಇದೆ. ನನ್ನ ಹತ್ರ ಬಂದಿದ್ರು, ಕಾನೂನುಬದ್ಧವಾಗಿ ಮಸೀದಿ ಕಟ್ಟೋದಕ್ಕೆ ನಮ್ಮ ದೇಶದ ಕಾನೂನು ಅವಕಾಶ ಕೊಡುತ್ತೆ, ನ್ಯಾಯಬದ್ಧವಾಗಿ ಅನುಮತಿ ಪಡೀರಿ, ಮಸೀದಿ ಕಟ್ಟಿ ಎಂದೆ. ನ್ಯಾಯಬದ್ಧವಾಗಿ ಅನುಮತಿ ಪಡೆದಿದ್ದಾರಾ ಅಂತ ಕೇಳಿದ್ರೆ ಇವತ್ತಿಗೂ ನ್ಯಾಯಬದ್ಧವಾಗಿ ಅನುಮತಿ ಪಡೆದಿಲ್ಲ. ಜಿಲ್ಲಾಡಳಿತ ಕೇಳಿದ್ವಿ, ಅಕ್ರಮವಾಗಿ ನಿರ್ಮಾಣ ಆಗ್ತಾ ಇದೆ, ನೀವೇ ನಿಲ್ಲಿಸ್ತೀರೋ ಅಥವಾ ನಾವು ಕರಸೇವೆ ಮಾಡ್ಬೇಕಾ ಅಂತ ಹೇಳಿ. ನಾನು ನಿಮ್ಮನ್ನು ಕೇಳಕ್ ಬಯಸ್ತೇನೆ, ಜಿಲ್ಲಾಡಳಿತ ನಿಲ್ಲಿಸ್ಬೇಕಾ ನಾವು ಕರಸೇವೆ ಮಾಡ್ಬೇಕಾ? ಅವ್ರು ನಿಲ್ಲಿಸ್ತಾ ಇದ್ರೆ ನಾವೇನ್ ಮಾಡ್ಬೇಕು? ನಾವೇನ್ ಮಾಡ್ಬೇಕು? ನೀವು ಕಾನೂನು ಪಾಲಿಸುವಂತೆ ನೋಡ್ಕೊಂಡ್ರೆ ಕೋಮುಗಲಭೆ ಆಗಲ್ಲ. ನೀವು ಕಾನೂನು ಪಾಲಿಸೋದನ್ನ ಬಿಟ್ಟು ಅಕ್ರಮಕ್ಕೆ ಕುಮ್ಮಕ್ಕು ಕೊಟ್ರೆ ಮುಂದೊಂದು ದಿನ ಅಕ್ರಮವನ್ನ ತಡೆಯೋದಕ್ಕೆ ಕರ್ತವ್ಯ ಮಾಡ್ಬೇಕೋ ಮಾಡುವ? ಮಾನ್ಯ ಮುಖ್ಯಮಂತ್ರಿಗಳು ಇತ್ತೀಚೆಗೆ ಒಂದು ಸಭೆಯಲ್ಲಿ ನನ್ನದು ಬಸವ ಧರ್ಮ ಅಂತ ಹೇಳಿದ್ರು, ನನ್ನದು ಗಾಂಧಿ ಮಾರ್ಗ ಅಂತ ಹೇಳಿದ್ರು, ನನ್ನದು ಅಂಬೇಡ್ಕರ್ ಹಾದಿ ಅಂತ ಹೇಳಿದ್ರು. ತುಂಬಾ ಸಂತೋಷ. ಮಾನ್ಯ ಮುಖ್ಯಮಂತ್ರಿಗಳೇ, ಬಸವ ಧರ್ಮ ಏನ್ ಹೇಳುತ್ತೆ ನಿಮಗೆ ಗೊತ್ತಾ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರೊಳು ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ.
ಈ ಸಂದರ್ಭದಲ್ಲಿ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ಹಿಂದೂ ಪರ ಸಂಘಟನೆಯ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.